ಓಂ ಶಾಂತಿ. ಮುರುಳಿಯ ದಿನಾಂಕ ಇಪ್ಪತ್ತೊಂಬತ್ತು ಏಳು. ಬಾಬೋರ ಮಹಾವಾಕ್ಯಗಳು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ನಿಮಗೆ ಜ್ಞಾನ ರತ್ನಗಳನ್ನ ಕೊಡೋದಿಕ್ಕೋಸ್ಕರ. ಮುರುಳಿಯನ್ನ ಕೇಳೋದು, ಆದ್ರಿಂದ ನೀವು ಎಂದೂ ಕೂಡ ಮುರುಳಿಯನ್ನ ಮಿಸ್ ಮಾಡಬಾರ್ದು. ಮುರುಳಿಯಿಂದಲೇ ಪ್ರೀತಿ ಸಿಗತ್ತೆ. ಇಲ್ಲ ಅಂದ್ರೆ ತಂದೆಯೊಂದಿಗೆ ಮುರುಳಿಯೊಂದಿಗೆ ಪ್ರೀತಿ ಇಲ್ಲ ಅಂತಂದ್ರೆ ತಂದೆಯೊಂದಿಗೆ ಪ್ರೀತಿ ಇಲ್ಲ. ಬಾಬಾ ಬಂದಿರೋದೇ ನಿಮಗೆ ಜ್ಞಾನ ರತ್ನಗಳನ್ನ ಕೊಡೋದಿಕ್ಕೆ, ಮುರುಳಿಯನ್ನ ತಿಳಿಸೋದಿಕ್ಕೆ. ಆದ್ರಿಂದ ನೀವು ಎಂದೂ ಕೂಡ ಮುರುಳಿಯನ್ನ ಮಿಸ್ ಮಾಡ್ಕೊಳ್ಬಾರ್ದು. ಮುರುಳಿಯೊಂದಿಗೆ ಪ್ರೀತಿ ಇಲ್ಲ ಅಂದಾಗ ತಂದೆಯೊಂದಿಗೂ ಪ್ರೀತಿ ಇರೋದಿಲ್ಲ. ಪ್ರಶ್ನೆ: ಎಲ್ಲದಕ್ಕಿಂತ ಒಳ್ಳೆಯ ಕ್ಯಾರೆಕ್ಟರ್ ಯಾವುದಾಗಿದೆ? ಅದನ್ನ ನೀವು ಈ ಜ್ಞಾನದಿಂದಲೇ ಧಾರಣೆ ಮಾಡ್ಕೊಳ್ತೀರಿ. ನಿರ್ವೀಕಾರಿಗಳಾಗೋದೇ ಎಲ್ಲದಕ್ಕಿಂತ ಬಹಳ ಒಳ್ಳೆಯ ಕ್ಯಾರೆಕ್ಟರ್ ಆಗಿದೆ. ನಿಮಗೆ ಜ್ಞಾನ ಸಿಕ್ಕಿದೆ. ಇದು ಇಡೀ ಜಗತ್ತಿನ ವಿಕಾರಿ ಜಗತ್ತು ವಿನಾಶ ಆಗೋದು, ವಿಕಾರಿಗಳು ಆಗೋದು ಅಂದ್ರೇನೆ ಯಾವುದೇ ನಡತೆ ಇಲ್ಲದವರಾಗಿದ್ದಾರೆ. ತಂದೆ ಬಂದಿದ್ದಾರೆ ನಿರ್ವೀಕಾರಿ ಜಗತ್ತನ್ನ ಸ್ಥಾಪನೆ ಮಾಡೋದಿಕ್ಕೋಸ್ಕರ. ನಿರ್ವೀಕಾರಿ ದೇವತೆಗಳ ಕ್ಯಾರೆಕ್ಟರ್ ನಡತೆ ಉಳ್ಳಂಥವರಾಗಿದ್ರು ಅವರ ಒಂದು ಕ್ಯಾರೆಕ್ಟರ್ ಸುಧಾರಣೆ ಆಗತ್ತೆ ತಂದೆಯ ನೆನಪಿನಿಂದಲೇ. ಓಂ ಶಾಂತಿ. ಮಕ್ಕಳು ನಿಮಗೆ ಶಿಕ್ಷಣವನ್ನ ಎಂದೂ ಕೂಡ ಮಿಸ್ ಮಾಡಿಕೊಳ್ಬಾರ್ದು. ಒಂದ್ ವೇಳೆ ಶಿಕ್ಷಣವನ್ನ ಮಿಸ್ ಮಾಡ್ಕೊಳ್ತೀರಿ ಅಂದ್ರೆ ಪದವಿಯಿಂದಲೂ ಕೂಡ ಮಿಸ್ ಆಗ್ಬಿಡ್ತೀರಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಎಲ್ಲಿ ಕುಳಿತುಕೊಂಡಿದ್ದೀರಿ? ಗಾಡ್ಲಿ ಸ್ಪಿರಿಚುವಲ್ ಯೂನಿವರ್ಸಿಟಿಯಲ್ಲಿ ಕುಳಿತುಕೊಂಡಿದ್ದೀರಿ. ಮಕ್ಕಳಿಗೆ ಈಗ ಇದು ಗೊತ್ತಿದೆ, ಐದು ಸಾವಿರ ವರ್ಷದ ನಂತರ ನಾವು ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ಆಗಿದ್ದೇವೆ. ಇಲ್ಲಿ ನಾವು ಮಕ್ಕಳಿಗೆ ಗೊತ್ತಿದೆ, ತಂದೆ ಟೀಚರ್ ಗುರು ಆಗಿದ್ದಾರೆ. ಅವರೇ ಗುರುಗಳ ಅಲ್ಲಿ ಗುರುವಂಕಿ ಮೂರ್ತಿ ಅಲಗ್, ತಂದೆಯವರು ಬೇರೆ ಟೀಚರ್ ಬೇರೆ ಇರ್ತಾರೆ. ಆದ್ರೆ ಇಲ್ಲಿ ಶಿವಬಾಬಾ ಒಬ್ಬರೇ ಆಗಿದ್ದಾರೆ. ಆದ್ರೆ ಮೂರರ ಅರ್ಥಾತ್ ತಂದೆನೂ ಆಗ್ತಾರೆ, ಟೀಚರ್ ಆಗ್ತಾರೆ, ಗುರು ಕೂಡ ಆಗ್ತಾರೆ. ಬಾಬಾ ಹೇಳ್ತಾರೆ, ಮನುಷ್ಯರ ಲೈಫ್ನಲ್ಲಿ ಈ ಮೂರು ಜನ ತಂದೆ, ಶಿಕ್ಷಕ, ಗುರು ಮೂರು ಮುಖ್ಯವಾಗಿದ್ದಾರೆ. ಇಲ್ಲಿ ಶಿವಬಾಬಾ ಮೂರು ಕೂಡ ಒಬ್ಬರೇ ಆಗಿದ್ದಾರೆ. ಮೂರೂ ಪಾರ್ಟ್ ಅನ್ನ ಸ್ವಯಂ ಮಾಡ್ತಾ ಇದ್ದಾರೆ. ಒಂದೊಂದು ಮಾತನ್ನ ತಿಳ್ಕೊಳ್ಳೋದ್ರಿಂದ ನೀವು ಮಕ್ಕಳು ಬಹಳಷ್ಟು ಖುಷಿ ಆಗ್ತಾ ಹೋಗತ್ತೆ. ಈ ರೀತಿ ತ್ರಿಮೂರ್ತಿ ಯೂನಿವರ್ಸಿಟಿಯಲ್ಲಿ ಬಹಳಷ್ಟು ಜನವರನ್ನ ಕರ್ಕೊಂಡ್ ಬಂದು ಅಡ್ಮಿಷನ್ ಮಾಡಬೇಕಾಗಿದೆ. ಯಾವ ಯಾವ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಓದುವಂಥವರು ಇನ್ನೊಬ್ಬರಿಗೆ ಹೇಳ್ತಾರೆ, ಈ ವಿಶ್ವವಿದ್ಯಾಲಯದಲ್ಲಿ ಓದ್ರಿ, ಇಲ್ಲಿ ಜ್ಞಾನ ತುಂಬಾ ಚೆನ್ನಾಗಿ ಸಿಗತ್ತೆ ಅಂತ ಹೇಳಿ. ಎಲ್ಲ ನಡತೆಗಳು ಸುಧಾರಣೆ ಆಗತ್ತೆ. ನೀವು ಮಕ್ಕಳು ಕೂಡ ಬೇರೆಯವರನ್ನ ಕರೆ ತರಬೇಕು. ಮಾತೆಯರು ಮಾತೆಯರನ್ನ, ಅಣ್ಣಂದ್ರು ಅಣ್ಣಂದ್ರನ್ಗೆ ತಿಳಿಸ್ಕೊಡ್ಬೇಕು.
ನೋಡಿ, ಈ ತಂದೆ ಟೀಚರ್ ಗುರು ಆಗಿದ್ದಾರೆ, ಈ ರೀತಿ ತಿಳಿಸ್ಕೊಡ್ತಾರೆ. ಆ ಬಾಬಾ ಹೇಳ್ತಾರೆ, ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನೊಳಗೆ ಕೇಳ್ಕೊಳ್ಬೇಕು. ಎಂದೂ ಕೂಡ ತಮ್ಮ ಮಿತ್ರ ಸಂಬಂಧಿ ಸಖಿಯರಿಗೆ ಯಾರಿಗಾದ್ರೂ ಜ್ಞಾನ ತಿಳಿಸಬಹುದು. ಇವರು ಸುಪ್ರೀಂ ತಂದೆ, ಟೀಚರ್, ಗುರು ಆಗಿದ್ದಾರೆ. ತಂದೆ ಸುಪ್ರೀಂ ದೇವಿ ದೇವತೆಗಳನ್ನಾಗಿ ಮಾಡುವಂಥವ್ರು. ತಂದೆ ತಮ್ಮ ಸಮಾನ ತಮ್ಮರವನ್ನಾಗಿ ಮಾಡೋದಿಲ್ಲ. ಬಾಕಿ ಅವರದ್ದು ಏನೆಲ್ಲ ಮಹಿಮೆ ಇದೆ ಅದರಲ್ಲಿ ಆ ತಮ್ಮ ಸಮಾನರನ್ನಾಗಿ ಮಾಡ್ತಾರೆ. ತಂದೆಯ ಕೆಲಸನೇ ಆಗಿದೆ ಎಲ್ಲರ ಪಾಲನೆಯನ್ನ ಮಾಡೋದು, ಪ್ರೀತಿ ಮಾಡೋದು. ಈ ರೀತಿ ತಂದೆಯನ್ನ ಅವಶ್ಯ ನೆನಪು ಮಾಡಬೇಕು. ಅದಕ್ಕೆ ಮತ್ತೆ ಬೇರೆ ಯಾರದ್ದೂ ಈ ರೀತಿ ಪ್ರೀತಿ ಇರಬಾರದು. ಬಲೆ ಹೇಳ್ತಾರೆ ಗುರುಗಳೊಂದಿಗೆ ಶಾಂತಿ ಸಿಗತ್ತೆ ಅಂತ ಹೇಳಿ, ಆದರೆ ಇಲ್ಲಂತೂ ವಿಶ್ವದ ಮಾಲೀಕರನ್ನಾಗಿ ಬಾಬಾ ಮಾಡ್ತಾ ಇದ್ದಾರೆ. ಯಾರೂ ಕೂಡ ಈ ರೀತಿ ಹೇಳೋದಿಲ್ಲ, ನಾವೆಲ್ಲ ಆತ್ಮಗಳ ತಂದೆ ಆಗಿದ್ದೇನೆ ಅಂತ ಬೇರೆ ಮನುಷ್ಯರು ಈ ರೀತಿ ಹೇಳಕ್ ಬರೋದಿಲ್ಲ. ಇದು ಯಾರಿಗೂ ಕೂಡ ಗೊತ್ತಿಲ್ಲ ಎಲ್ಲ ಆತ್ಮಗಳ ತಂದೆ ಯಾರಾಗಿದ್ದಾರೆ. ಒಬ್ಬ ಬೇಹದ್ದಿನ ತಂದೆ, ಅವರಿಗೆ ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ ಮುಂತಾದ ಎಲ್ಲರೂ ಕೂಡ ಗಾಡ್ ಫಾದರ್ ಅಂತಾನೆ ಕರೀತಾರೆ. ಬುದ್ಧಿ ಅವಶ್ಯವಾಗಿ ನಿರಾಕಾರನ ಕಡೆ ಹೋಗತ್ತೆ. ಇದು ಯಾರು ಹೇಳಿದ್ರು? ಆತ್ಮನೇ ಹೇಳಿತು. ಗಾಡ್ ಫಾದರ್ ಅನ್ನುವಂಥ ಶಬ್ದವನ್ನ ಆತ್ಮನೇ ಬಳಸ್ತು. ಅಂದಾಗ ಅವಶ್ಯವಾಗಿ ಅವರನ್ನ ಮಿಲನ ಮಾಡಬೇಕಾಗಿದೆ. ಫಾದರ್ ಕೇವಲ ಹೇಳೋದಲ್ಲ, ಎಂದೂ ಕೂಡ ಭೇಟಿಯಾಗಿಲ್ಲ. ಅವರು ನಮ್ಮ ತಂದೆ ಆಗಲು ಹೇಗೆ ಸಾಧ್ಯ? ಇಡೀ ಜಗತ್ತಿನ ಮಕ್ಕಳು ಯಾರೆಲ್ಲ ಆಶೆ ಇದೆ ಅದು ಪೂರ್ಣ ಆಗತ್ತೆ. ಎಲ್ಲರದ್ದು ಕಾಮನ್ ಆಗಿದೆ. ನಾವು ಶಾಂತಿಧಾಮಕ್ಕೆ ಹೋಗ್ತೇವೆ. ಆತ್ಮವನ್ನ ಆತ್ಮದ ಮನೆ ನೆನಪು ಮಾಡಬೇಕು. ಆತ್ಮ ರಾವಣ ರಾಜ್ಯದಲ್ಲಿ ಆಯಾಸಗೊಂಡಿದೆ. ಇಂಗ್ಲಿಷ್ನಲ್ಲಿ ಹೇಳಲಾಗತ್ತೆ ಗಾಡ್ ಫಾದರ್ ಲಿಬರೇಟ್ ಮಾಡಿ, ಮುಕ್ತಗೊಳಿಸಿ. ತಮೋ ಪ್ರಧಾನ ಆಗ್ತಾ ಆಗ್ತಾ ಪಾರ್ಟನ್ನ ಮಾಡ್ತಾ ಮಾಡ್ತಾ ಶಾಂತಿಧಾಮಕ್ಕೆ ಹೊರಟು ಹೋಗ್ತೀರಿ. ನಂತರ ಮೊದಲು ಸುಖಧಾಮದಲ್ಲಿ ಬರ್ತೀರಿ. ಈ ರೀತಿ ಎಲ್ಲ ಮೊದಲು ಮೊದಲು ಬಂದು ವಿಕಾರಿಗಳು ಆಗಿಬಿಡ್ತಾರೆ ಅನ್ನುವಂತ ಮಾತಿಲ್ಲ. ತಂದೆ ತಿಳಿಸ್ಕೊಡ್ತಾರೆ, ಇದು ವಿಕಾರಿ ಜಗತ್ತು, ರಾವಣನ ರಾಜ್ಯ, ಇದಕ್ಕೆ ರೌರವ ನರಕ ಅಂತ ಹೇಳಿ ಕರೆಯಲಾಗತ್ತೆ. ಭಾರತದಲ್ಲಿ ಈ ಜಗತ್ತಿನಲ್ಲಿ ಎಷ್ಟೊಂದು ಶಾಸ್ತ್ರ, ಎಷ್ಟೊಂದು ಶಿಕ್ಷಣದ ಪುಸ್ತಕಗಳಿದಾವೆ, ಇದೆಲ್ಲವೂ ಸಮಾಪ್ತಿಯಾಗತ್ತೆ. ತಂದೆ ನಿಮಗೆ ಏನೆಲ್ಲ ಸೌಗಾತನ್ನ ಕೊಡ್ತಾರೆ ಅದೆಂದೂ ಕೂಡ ಸುಡುವಂಥದ್ದು ಅಲ್ಲ. ಇದಾಗಿದೆ ಧಾರಣೆ ಮಾಡಿಕೊಳ್ಳುವಂಥ ಮಾತಾಗಿದೆ. ಯಾವುದು ಕೆಲಸಕ್ಕೆ ಬರುವುದಿಲ್ಲವೋ ಅದನ್ನ ಸುಡ್ಲಾಗ್ತದೆ. ಜ್ಞಾನ ಶಾಸ್ತ್ರ ಅಲ್ಲ ಅದನ್ನ ಸುಟ್ಟಾಕೋಕೆ. ನಿಮ್ಮದು ಜ್ಞಾನ ಸಿಕ್ಕಿದೆ ನಿಮಗೆ, ಇದರಿಂದ ಇಪ್ಪತ್ತೊಂದು ಜನ್ಮಗಳ ಪದವಿ ಪ್ರಾಪ್ತಿ ಮಾಡ್ಕೊಳ್ತೀರಿ. ಈ ರೀತಿಯೆಲ್ಲ ಇದಕ್ಕೆ ಶಾಸ್ತ್ರ ಅಂತ ಹೇಳ್ತಾರೆ ಅಂತ ಹೇಳಿ ಇದನ್ನ ಸುಡೋದಲ್ಲ. ಇದು ಜ್ಞಾನ ಸ್ವಯಂ ಪ್ರಾಯಲೋಪವಾಗ್ಬಿಡತ್ತೆ.
ಇದು ಓದುವಂತ ಪುಸ್ತಕ ಮುಂತಾದವು ಅಲ್ಲ. ಜ್ಞಾನ ವಿಜ್ಞಾನ ಭವನ ಅನ್ನುವಂಥ ಹೆಸರನ್ನ ಇಟ್ಟಿದ್ದಾರೆ. ಆದ್ರೆ ಅವರಿಗೆ ಇದು ಗೊತ್ತಿಲ್ಲ, ಈ ಹೆಸರು ಯಾಕೆ ಬಂತು, ಇದರ ಅರ್ಥ ಏನಾಗಿದೆ. ಜ್ಞಾನ ವಿಜ್ಞಾನದ ಮಹಿಮೆ ಎಷ್ಟು ದೊಡ್ಡದಿದೆ. ಜ್ಞಾನ ಅಂದ್ರೇನೆ ಸೃಷ್ಟಿ ಚಕ್ರದ ಜ್ಞಾನ ಈಗ ನೀವು ಧಾರಣೆ ಮಾಡ್ಕೊಳ್ತಾ ಇದ್ದೀರಿ. ವಿಜ್ಞಾನ ಅಂದ್ರೇನೆ ಶಾಂತಿಧಾಮ. ಜ್ಞಾನದಿಂದಲೇ ನೀವು ದೂರ ಹೋಗ್ತೀರಿ. ಜ್ಞಾನದಲ್ಲಿ ಶಿಕ್ಷಣದ ಆಧಾರದಿಂದ ನೀವು ನಿಮ್ಮ ರಾಜ್ಯವನ್ನ ಮಾಡ್ತೀರಿ. ನೀವು ತಿಳ್ಕೊಳ್ತೀರಿ ನಾವೆಲ್ಲ ಆತ್ಮಗಳ ತಂದೆ ಬಂದು ಓದಿಸ್ತಾ ಇದ್ದಾರೆ, ಇಲ್ಲ ಅಂದ್ರೆ ಭಗವಾನ್ ವಾಚ್ ಅನ್ನುವಂಥ ಹೆಸರು ಬರ್ತಾ ಇರ್ಲಿಲ್ಲ. ಭಗವಾನ್ ಯಾವುದೇ ಶಾಸ್ತ್ರ ಮುಂತಾದವುಗಳನ್ನ ಓದಿಕೊಂಡು ಬರೋದಿಲ್ಲ. ತಂದೆಯಲ್ಲಿ ಜ್ಞಾನ ವಿಜ್ಞಾನ ಎರಡೂ ಇದೆ. ಹೇಗೆ ಇದೆಯೋ ಹಾಗೆ ನಮ್ಮನ್ನ ತಯಾರು ಮಾಡ್ತಾರೆ. ಇದಂತೂ ಬಹಳ ಸೂಕ್ಷ್ಮವಾದ ಮಾತುಗಳಾಗಿದೆ. ಜ್ಞಾನದಿಂದ ವಿಜ್ಞಾನ ಬಹಳ ಸೂಕ್ಷ್ಮ ಇದೆ. ಜ್ಞಾನದಿಂದಲೇ ದೂರ ಹೋಗ್ತೀರಿ. ಜ್ಞಾನ ಸ್ಥೂಲವಾಗಿದೆ, ನಾವು ಓದ್ತಾ ಇದ್ದೇವೆ, ಶಬ್ದದಲ್ಲಿ ಬರ್ತೇವೆ. ವಿಜ್ಞಾನ ಅಂದ್ರೆ ಸೂಕ್ಷ್ಮ ಆಗಿದೆ, ಇದರಲ್ಲಿ ಶಬ್ದದಿಂದ ದೂರ ಶಾಂತಿಧಾಮಕ್ಕೆ ಹೋಗ್ಬೇಕಾಗಿದೆ. ಆ ಶಾಂತಿಧಾಮಕ್ಕಾಗಿ ಎಷ್ಟೊಂದು ಜನಗಳು ಅಲೆದಾಡ್ತಾ ಇದ್ದಾರೆ. ಸನ್ಯಾಸಿಗಳ ಬಳಿ ಹೋಗ್ತಾರೆ, ಆದ್ರೆ ಯಾವ ವಸ್ತು ತಂದೆಯ ಬಳಿ ಇದೆಯೋ ಅದು ಬೇರೆ ಯಾರಿಂದಲೂ ಸಿಗಲು ಸಾಧ್ಯವಿಲ್ಲ. ಹಠಯೋಗವನ್ನ ಮಾಡ್ತಾರೆ, ಏನೆಲ್ಲ ಹಠ ಸಾಹಸಗಳನ್ನ ಮಾಡ್ತಾರೆ, ಆದ್ರೆ ಇದರಿಂದ ಯಾರಿಗೂ ಶಾಂತಿ ಸಿಗೋದಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯಂತೂ ಬಹಳ ಕಷ್ಟದ ಮಾತಂತೂ ಯಾವುದೂ ಇಲ್ಲ. ಇಲ್ಲಿ ಪಡಾಯಿ ಶಿಕ್ಷಣ ಬಹಳ ಸಹಜ ಇದೆ. ಏಳು ದಿನದ ಕೋರ್ಸ್ ಅನ್ನ ತೆಗೆದುಕೊಳ್ಳಾಗ್ತದೆ. ಪ್ರತಿನಿತ್ಯ ಏಳು ದಿನ ಕೋರ್ಸ್ ಮಾಡಿ ನಂತರ ಬಲೆ ಎಲ್ಲಿಯಾದ್ರೂ ಹೊರಗೆ ಹೋಗಿ, ಆದ್ರೆ ಯಾರು ಆ ಒಂದು ಶಾರೀರಿಕ ಕಾಲೇಜ್ನಲ್ಲಿ ಈ ರೀತಿಯಾಗಿ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಬಾಬಾ ಹೇಳುತ್ತಾರೆ, ನಿಮಗಾಗಿ ಕೋರ್ಸ್ ಇದು ಏಳು ದಿನಕ್ಕಾಗಿ ಇಡ್ಲಾಗಿದೆ. ಎಲ್ಲರೂ ಕೂಡ ತಿಳ್ಕೊಳ್ತಾರೆ, ಆದ್ರೆ ಏಳು ದಿನ ಕೆಲವರು ತಿಳ್ಕೊಳಕ್ಕಾಗೋದಿಲ್ಲ. ಬುದ್ಧಿಯೋಗ ಅಲ್ಲಿ ಇಲ್ಲಿ ಅಲೆದಾಡ್ತಾ ಇರತ್ತೆ. ನೀವಂತೂ ಬಟ್ಟಿಯಲ್ಲಿ ಕುಳಿತುಕೊಂಡಿದ್ದೀರಿ. ಯಾರ ಮುಖವನ್ನು ನೋಡಕ್ಕೆ ಹೋಗಬಾರದು, ಯಾರೊಂದಿಗೂ ಮಾತನಾಡಬಾರದು. ಹೊರಗಿನಲ್ಲಿಯೂ ತಪಸ್ಸಿಗಾಗಿ ಸಾಗರದ ನದಿ ತೀರದಲ್ಲಿ ಹೋಗಿ ಕುಳಿತುಕೊಳ್ತಾ ಇದ್ರು ನೆನಪಿನಲ್ಲಿ. ಆ ಸಮಯದಲ್ಲಿ ಈ ಚಕ್ರ ಏನೂ ಕೂಡ ಗೊತ್ತಿರ್ಲಿಲ್ಲ, ಈ ಶಿಕ್ಷಣ ಇಷ್ಟೊಂದು ಗೊತ್ತಿರ್ಲಿಲ್ಲ. ಮೊದಲು ಮೊದಲು ಬಾಬಾರವರಿಂದ ಯೋಗ ಬೇಕಾಗಿದೆ, ಬಾಬನ ಪರಿಚಯ ಬೇಕಾಗಿದೆ, ನಂತರ ಟೀಚರ್ ಬೇಕು. ಮೊದಲಂತೂ ತಂದೆಯ ಜೊತೆ ಯೋಗವನ್ನ ಹೇಗೆ ಜೋಡಿಸೋದು ಇದನ್ನು ಕೂಡ ಕಲಿಯುವಂತದ್ದಾಗಿದೆ. ಏಕೆಂದ್ರೆ ತಂದೆಯಾಗಿದ್ದಾರೆ ಅಶರೀರಿ, ಬೇರೆ ಯಾರೂ ಇದನ್ನು ಮಾನ್ಯತೆ ಮಾಡೋದಿಲ್ಲ. ಹೇಳ್ತಾರೆ ಗಾಡ್ ಫಾದರ್ ಆಮ್ನಿ ಪ್ರೆಸೆಂಟ್ ಅಂತ ಹೇಳಿ. ಬಲೆ ಸರ್ವವ್ಯಾಪಿಯ ಜ್ಞಾನವಂತೂ ನಡೀತಾ ಇದೆ. ಈಗ ನಿಮ್ಮದು ಬುದ್ಧಿಯಲ್ಲಿ ಆ ಒಂದು ಮಾತಿಲ್ಲ. ನೀವಂತೂ ಸ್ಟೂಡೆಂಟ್ ಆಗಿದ್ದೀರಿ. ಬಾಬಾ ಹೇಳ್ತಾರೆ ತಮ್ಮ ದಂದ ಆದಿ ಬಲೆ ಏನೇ ಮಾಡಿ, ಆದ್ರೆ ಕ್ಲಾಸ್ ಅವಶ್ಯವಾಗಿ ಓದ್ಲೇಬೇಕು. ಗೃಹಸ್ಥ ವ್ಯವಹಾರದಲ್ಲಿ ಬಲೆ ಇರಿ. ಒಂದ್ ವೇಳೆ ಹೇಳಲಾಗ್ತದೆ ಸ್ಕೂಲ್ನಲ್ಲಿ ಬರ್ಲಿಲ್ಲ ಅಂತಂದ್ರೆ ನಂತರ ತಂದೆ ಆದ್ರೂ ಏನ್ ಮಾಡ್ತಾರೆ? ಅರೆ ತಂದೆ ಓದಿಸ್ತಾ ಇದ್ದರೆ ಭಗವಾನ್ ಭಗವತಿಯನ್ನಾಗಿ ಮಾಡೋದಿಕ್ಕೋಸ್ಕರ.
ಭಗವಾನು ವಾಚ ಇದೆ, ನಾನು ನಿಮಗೆ ರಾಜರುಗಳಿಗೂ ರಾಜರನ್ನಾಗಿ ಮಾಡ್ತಾ ಇದ್ದೇನೆ ಅಂದಾಗ ಏನು ಭಗವಂತನಿಂದ ರಾಜಯೋಗವನ್ನ ನೀವು ಕಲಿಯೋದಿಲ್ವೇ? ಈ ರೀತಿ ಕುಳಿತು ಯಾರು ತಿಳಿಸ್ಕೊಡ್ತಾರೆ? ಆದ್ದರಿಂದಲೇ ನೀವು ವಿಷಯದಿಂದ ಬಚಾವಾಗೋದಿಕ್ಕೋಸ್ಕರ ಓಡಿ ಓಡಿ ಇಲ್ಲಿ ಬಂದಿದ್ದೀರಿ. ನೀವು ಇಲ್ಲಿ ಬಟ್ಟೆಯಲ್ಲಿ ಬಂದು ಕುಳಿತಿದ್ದೀರಿ. ಯಾರೂ ಕೂಡ ನೋಡೇ ಇಲ್ಲ, ಮಿಲನ ಮಾಡ್ಲಿಲ್ಲ, ಯಾರನ್ನೂ ಕೂಡ ನೋಡಕ್ಕೆ ಹೋಗಲೇ ಇಲ್ಲ, ಮನಸ್ಸು ಯಾರೊಂದಿಗೂ ಕನೆಕ್ಟ್ ಆಗ್ಲಿಲ್ಲ. ಈ ಮಕ್ಕಳಲ್ಲಿ ಇಷ್ಟೊಂದು ನಿಶ್ಚಯ ಇತ್ತು, ಶಿವಬಾಬಾ ಓದಿಸ್ತಾ ಇದ್ದಾರೆ. ನಂತರ ಯಾವುದೇ ನೆಪ ಮಾಡೋದು, ರೋಗ ಇದೆ, ಇದ್ಯಾವುದೂ ಕೂಡ ಯ ಕಾಮ್ ಹೇ, ಬಾಬಾ ತೋ ಬಹುತ್ ಶಿಫ್ಟ್ they ಸಕ್ತೆ ಹೇ. ಎಷ್ಟೊಂದು ಬಾಬಾ ನಮಗೆ ಧೈರ್ಯ ಸಾಹಸವನ್ನ ಕೊಡ್ತಾರೆ. ಇಂದಿನ ಕಾಲದ ಶಾಲೆಯಲ್ಲಿ ಶಿಫ್ಟ್ಗಳು ಬಹಳ ಕೊಡ್ತಾರೆ. ಇಲ್ಲೂ ಕೂಡ ಕೆಲವರು ಚೆನ್ನಾಗಿ ಓದ್ತಾರೆ, ಕೆಲವರು ಓದೋದಿಲ್ಲ. ಕೇವಲ ತಂದೆ ಮತ್ತು ಆಸ್ತಿ ತಿಳ್ಕೊಳ್ಳೋದ್ರಿಂದ ಬುದ್ಧಿ ಬಹಳ ಚೆನ್ನಾಗಿ ಆಗತ್ತೆ. ತಂದೆ ಮತ್ತು ಆಸ್ತಿ ಇದನ್ನ ನೆನಪು ಮಾಡಿ ಎಲ್ಲರಿಗೂ ಇದನ್ನೇ ನೆನಪನ್ನ ತರಿಸ್ರಿ. ತ್ರಿಮೂರ್ತಿಗಳಂತೂ ಬಹಳಷ್ಟು ಮಾಡ್ತಾರೆ, ಆದ್ರೆ ಮೇಲ್ಗಡೆ ಶಿವಬಾಬೋರ್ನ ತೋರ್ಸೋದೇ ಇಲ್ಲ. ಇದರಿಂದ ಗೀತೆಯ ಭಗವಂತ ಶಿವ ಆಗಿದ್ದಾರೆ, ಅವರ ಮೂಲಕ ಈ ಒಂದು ನಾಲೆಡ್ಜ್ ಅನ್ನ ಕೊಟ್ಟು ವಿಷ್ಣುವನ್ನಾಗಿ ಮಾಡ್ತಾರೆ. ಇದು ರಾಜಯೋಗ ಆಗಿದೆ. ಈಗ ಇದಾಗಿದೆ ಬಹಳ ಜನ್ಮಗಳ ಅಂತಿಮ ಜನ್ಮ. ಎಷ್ಟು ಸಹಜವಾದ ತಿಳುವಳಿಕೆಯಾಗಿದೆ. ಯಾವುದೇ ಪುಸ್ತಕಗಳನ್ನ ಕೈಯಲ್ಲಿ ಇಟ್ಟುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಕೇವಲ ಇದೊಂದು ಬ್ಯಾಡ್ಜ್ ಸಾಕು. ಇದರಲ್ಲಿ ಕೇವಲ ತ್ರಿಮೂರ್ತಿಯ ಚಿತ್ರ ಇರಬೇಕು. ಇದರ ಬಗ್ಗೆ ತಿಳಿಸ್ಕೊಡ್ಬೇಕು. ಬಾಬಾ ಹೇಗೆ ಬ್ರಹ್ಮಾರವರ ಮೂಲಕ ಶಿಕ್ಷಣವನ್ನು ಓದಿಸಿ ವಿಷ್ಣು ಸಮಾನ ಮಾಡ್ತಾ ಇದ್ದಾರೆ. ಕೆಲವರು ತಿಳ್ಕೊಳ್ತಾರೆ ನಾವು ರಾಧೆ ಜೈಸ ಆಗಬೇಕು ಅಂತ ಹೇಳಿ. ಕಳಶವಂತೂ ಮಾತೆಯರಿಗೆ ಸಿಕ್ಕಿದೆ. ರಾಧೆಯಂತೂ ಬಹಳ ಜನ್ಮಗಳ ಅಂತಿಮದಲ್ಲಿ ಅವರಿಗೆ ಕಳಶ ಸಿಗತ್ತೆ. ಈ ರಹಸ್ಯವನ್ನು ಕೂಡ ತಂದೆನೇ ತಿಳಿಸ್ಕೊಡ್ತಾರೆ, ಬೇರೆ ಯಾವ ಮನುಷ್ಯ ಮಾತರಿಗೆ ಇದು ಗೊತ್ತಿಲ್ಲ. ನಿಮ್ಮ ಬಳಿ ಸೇವಾ ಕೇಂದ್ರದಲ್ಲಿ ಎಷ್ಟೊಂದು ಜನ ಬರ್ತಾರೆ. ಕೆಲವರು ಪ್ರತಿನಿತ್ಯ ಬರ್ತಾರೆ, ಕೆಲವರು ನಾಲ್ಕು ದಿನನೂ ಬರೋದೇ ಇಲ್ಲ. ಕೇಳಬೇಕಾಗಿದೆ, ಇಷ್ಟು ದಿನ ನೀವು ಏನ್ ಮಾಡ್ತಾ ಇದ್ರಿ? ತಂದೆಯ ನೆನಪನ್ನ ಮಾಡ್ತಾ ಇದ್ರ? ಸ್ವದರ್ಶನ ಚಕ್ರವನ್ನ ತಿರುಗಿಸ್ತಾ ಇದ್ರ? ಯಾರು ಬಹಳ ನಿಧಾನವಾಗಿ ಬರ್ತಾರೆ ಅವರಿಂದ ಬರೆಸ್ಕೊಳ್ಬೇಕು, ಕೇಳಬೇಕಾಗಿದೆ. ಕೆಲವರು ಬದಲಿ ಆಗ್ತಾ ಇರ್ತಾರೆ. ನಂತರ ಕೆಲವರು ಸೆಂಟರ್ನಲ್ಲಿ ಅವರೆಲ್ಲರಿಗೂ ಕೂಡ ಮಂತ್ರ ಸಿಕ್ಕಿದೆ. ತಂದೆಯನ್ನ ನೆನಪು ಮಾಡಬೇಕು, ಚಕ್ರವನ್ನ ಬುದ್ಧಿಯಲ್ಲಿ ತಿರುಗಿಸಬೇಕು. ಬಾಬೋರಂತೂ ಬಹಳ ಸಹಜ ಮಾತುಗಳನ್ನ ತಿಳಿಸ್ಕೊಡ್ತಾರೆ. ಅಕ್ಷರವನ್ನು ಎರಡು ಕೊಟ್ಟಿದ್ದಾರೆ, ಮನ್ ಮನಾ ಭವ. ನನ್ನೊಬ್ಬನನ್ನೇ ನೆನಪು ಮಾಡಿ, ಆಸ್ತಿಯನ್ನು ನೆನಪು ಮಾಡಿ, ಇದ್ರೊಳಗೆ ಇಡೀ ಚಕ್ರ ಬಂದ್ಬಿಡತ್ತೆ. ಯಾವಾಗ ಯಾವುದೇ ಯಾರೇ ಶರೀರವನ್ನ ಬಿಡ್ತಾರೆ ಅಂದಾಗ ಹೇಳಲಾಗ್ತದೆ ಅವರು ಸ್ವರ್ಗಕ್ಕೆ ಹೋದ್ರು. ಆದ್ರೆ ಸ್ವರ್ಗ ಅಂದ್ರೆ ಏನು ಇದು ಯಾರಿಗೂ ಕೂಡ ಗೊತ್ತೇ ಇಲ್ಲ. ನೀವೀಗ ತಿಳ್ಕೊಳ್ತೀರಿ, ಅದಂತೂ ರಾಜ್ಯ ಪದವಿಯಾಗಿದೆ, ಶ್ರೇಷ್ಠಾತಿ ಶ್ರೇಷ್ಠ.
ಮೇಲಿನಿಂದ ಕೆಳಗಿನವರೆಗೂ, ಶ್ರೀಮಂತರಿಂದ ಹಿಡಿದು ಬಡವರವರೆಗೂ ಎಲ್ಲರೂ ಕೂಡ ಸುಖಿಗಳಾಗಿರ್ತಾರೆ. ಇದಂತೂ ದುಃಖದ ಜಗತ್ತಾಗಿದೆ, ಸ್ವರ್ಗ ಸುಖದ ಜಗತ್ತು. ಬಾಬಾ ತಿಳಿಸ್ಕೊಡ್ತಾರೆ, ಬಹಳ ಒಳ್ಳೆಯದು. ಬಲೆ ಯಾವುದೇ ಅಂಗಡಿಯವರಾಗಿರ್ಬೋದು, ಏನೇ ಆಗಿರ್ಬೋದು, ಶಿಕ್ಷಣಕ್ಕಾಗಿ ನೆಪ ಹೇಳೋದು ಒಳ್ಳೇದಲ್ಲ. ಬರ್ಲಿಲ್ಲ ಅಂದ್ರೆ ಅವರಿಗೆ ಕೇಳಬೇಕು, ನೀವು ಎಷ್ಟು ಸಮಯ ತಂದೆಯನ್ನು ನೆನಪು ಮಾಡಿದ್ರಿ, ಸ್ವದರ್ಶನ ಚಕ್ರವನ್ನ ತಿರುಗಿಸಿದ್ರ? ಬಲೆ ತಿನ್ರಿ, ಕುಡೀರಿ, ತಿರುಗಾಡಿ, ಅದಕ್ಕೆ ಯಾವುದೂ ಬೇಡ ಅಂತ ಹೇಳೋದಿಲ್ಲ. ಅದಕ್ಕಾಗಿ ಟೈಮ್ ಅನ್ನ ಬೇಕಾದ್ರೆ ತೆಗೀರಿ, ಅನೇಕರ ಕಲ್ಯಾಣವನ್ನು ಮಾಡಬೇಕು, ತಿಳ್ಕೊಳ್ಬೇಕು. ಕೆಲವ್ರಿಗೆ ಬಟ್ಟೆ ಸ್ವಚ್ಛ ಮಾಡುವಂತ ಕೆಲಸ ಇರುತ್ತೆ, ಬಹಳಷ್ಟು ಜನರು ಬರ್ತಾರೆ. ಬಲೆ ಮುಸಲ್ಮಾನರು, ಪಾರ್ಸಿಗಳು, ಹಿಂದೂಗಳು ಹೇಳ್ರಿ, ನಿಮ್ಮ ಸ್ಥೂಲ ಬಟ್ಟೆಯನ್ನ ಈಗ ಸ್ವಚ್ಛ ಮಾಡ್ಕೊಳ್ತೀರಿ, ಆದ್ರೆ ಏನು ಈ ಶರೀರ ಇದೆ, ಇದು ಹಳೆಯ ಮೈಲಿಗೆ ವಸ್ತ್ರ ಆಗಿದೆ, ಆತ್ಮ ತಮೋ ಪ್ರಧಾನ ಆಗಿದೆ, ಅದನ್ನ ಸತೋ ಪ್ರಧಾನ ಸ್ವಚ್ಛ ಮಾಡ್ಕೊಳ್ಬೇಕಾಗಿದೆ. ಇದು ಇಡೀ ಜಗತ್ತು ಈಗ ತಮೋ ಪ್ರಧಾನ ಪತಿತ ಕಲಿಯುಗಿ ಹಳೇದಾಗಿದೆ. ತಮೋ ಪ್ರಧಾನದಿಂದ ಸತೋ ಪ್ರಧಾನ ಆಗುವಂತ ಗುರಿ ಇದೆ ಅಲ್ವೇ? ಈಗ ಮಾಡ್ರಿ, ಮಾಡದೇ ಇರಿ, ತಿಳ್ಕೊಳ್ಳಿ, ತಿಳ್ಕೊಳ್ಳದೆ ಇರೋದು ನಿಮ್ಮ ಇಷ್ಟ. ನೀವಂತೂ ಆತ್ಮಗಳಾಗಿದ್ದೀರಿ, ಆತ್ಮ ಅವಶ್ಯ ಪವಿತ್ರವಾಗಿ ಇರತ್ತೆ. ಈಗಂತೂ ನಿಮ್ಮ ಆತ್ಮ ಇಂಪ್ಯೂರ್ ಆಗಿಬಿಟ್ಟಿದೆ. ಆತ್ಮ ಮತ್ತು ಶರೀರ ಎರಡೂ ಮೈಲಿಗೆ ಆಗಿದೆ. ಅದನ್ನ ಸ್ವಚ್ಛ ಮಾಡಿಕೊಳ್ಳುವುದಕ್ಕಾಗಿ ನೀವು ತಂದೆಯನ್ನು ನೆನಪು ಮಾಡಬೇಕು. ಆಗ ಗ್ಯಾರಂಟಿ ಸಿಗತ್ತೆ, ನಿಮ್ಮದು ಆತ್ಮ ಏಕದಂ ನೂರು ಪ್ರತಿಶತ ಪವಿತ್ರ ಬಂಗಾರದ ಸಮಾನ ಆಗ್ಬಿಡತ್ತೆ. ನಂತರ ಆಭರಣಗಳು ಎಲ್ಲವೂ ಹೊಸದು ಚೆನ್ನಾಗಿರೋದೇ ರೆಡಿ ಆಗತ್ತೆ. ಒಪ್ಕೊಳ್ಳಿ ಬಿಡಿ, ಆದ್ರೆ ಇದು ನಿಮ್ಮ ಖುಷಿ. ಇದಂತೂ ಎಷ್ಟು ಸರ್ವೀಸ್ ಆಯ್ತು. ಡಾಕ್ಟರ್ನ ಬಳಿ ಹೋಗ್ತೀರಿ, ಕಾಲೇಜ್ನಲ್ಲಿ ಹೋಗ್ತೀರಿ, ದೊಡ್ಡ ದೊಡ್ಡ ಸ್ಥಾನಗಳಿಗೆ ಹೋಗಿ ತಿಳಿಸ್ಕೊಡ್ತೀರಿ, ಕ್ಯಾರೆಕ್ಟರ್ ಬಹಳ ಒಳ್ಳೇದಾಗತ್ತೆ. ಬಾಬಾ ಹೇಳ್ತಾರೆ, ಇಲ್ಲಿ ಅಂತೂ ಎಲ್ಲರೂ ಕೂಡ ಎಲ್ಲ ಕ್ಯಾರೆಕ್ಟರ್ ರಹಿತರಾಗಿದ್ದಾರೆ. ಬಾಬಾ ಹೇಳ್ತಾರೆ, ನಿರ್ವೀಕಾರಿಗಳು ಆಗ್ಬೇಕಾಗಿದೆ. ನಿರ್ವೀಕಾರಿ ಜಗತ್ತು ಇತ್ತು, ಈಗ ವಿಕಾರಿ ಜಗತ್ತು, ಅಂದ್ರೆ ಎಲ್ಲ ಕ್ಯಾರೆಕ್ಟರ್ಲೆಸ್ ಆಗಿದ್ದಾರೆ. ಕ್ಯಾರೆಕ್ಟರ್ ಬಹಳ ಕೆಟ್ಟ ಹೋಗಿದೆ. ವೈಸ್ಲೆಸ್ ಆಗುವುದು ಅಲ್ಲದೆ ಸುಧಾರಣೆ ಆಗೋದಿಲ್ಲ. ಇಲ್ಲಿ ಮನುಷ್ಯರಿರೋದೇ ಎಲ್ಲರೂ ಕೂಡ ವಿಕಾರಿ ಮನುಷ್ಯರು. ಈಗ ವಿಕಾರಿ ಜಗತ್ತಿನಲ್ಲಿ ವಿಕಾರಿ ಜಗತ್ತಿನಲ್ಲಿ ಒಬ್ಬ ತಂದೆ ನಿರ್ವೀಕಾರಿ ಜಗತ್ತನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಬಾಕಿ ಹಳೆ ಜಗತ್ತಿನ ವಿನಾಶ ಆಗತ್ತೆ. ಈ ಚಕ್ರ ತಿರುಗ್ತಾ ಇರತ್ತೆ. ಈ ಗೋಲಾದಲ್ಲಿ ತಿಳ್ಕೊಳ್ಳೋದು ತಿಳಿಸ್ಕೊಡೋದು ಬಹಳ ಸಹಜ ಇದೆ. ಇದು ವೈಸ್ಲೆಸ್ ವರ್ಲ್ಡ್ ಆಗಿತ್ತು. ದೇವಿ ದೇವತೆಗಳು ರಾಜ್ಯವನ್ನ ಮಾಡ್ತಾ ಇದ್ರು. ಈಗ ಅವರು ಎಲ್ಲಿ ಹೋದ್ರು? ಆತ್ಮ ಅಂತೂ ವಿಕಾರಿ ಅಂತೂ ಆಗೋದಿಲ್ಲ, ವಿನಾಶ, ಆತ್ಮ ವಿನಾಶ ಆಗೋದಿಲ್ಲ. ಒಂದು ಶರೀರವನ್ನ ಬಿಟ್ಟು ಮತ್ತೊಂದನ್ನ ಪಡ್ಕೊಳ್ಳುತ್ತೆ. ದೇವಿ ದೇವತೆಗಳು ಕೂಡ ಎಂಬತ್ನಾಲ್ಕು ಜನ್ಮವನ್ನ ಪಡ್ಕೊಂಡ್ರು. ಈಗ ನೀವು ಬಹಳ ಬುದ್ಧಿವಂತರಾಗಿದ್ದೀರಾ. ಒಂದ್ ವೇಳೆ ನಿಮಗೆ ಏನೂ ಕೂಡ ಗೊತ್ತೇ ಇರ್ಲಿಲ್ಲ.
ಈಗ ಈ ಹಳೆಯ ಜಗತ್ತು ಎಷ್ಟು ಕೊಳಕಾಗಿದೆ. ನೀವು ಫೀಲ್ ಮಾಡ್ತಾ ಇರ್ತೀರಾ, ಬಾಬಾ ಏನ್ ಹೇಳ್ತಾರೆ ಅದಂತೂ ಸರಿಯಾಗೇ ಇದೆ. ಅಲ್ಲಿಯಂತೂ ಪವಿತ್ರದು ಜಗತ್ತಾಗಿದೆ. ಇದು ಪವಿತ್ರ ಜಗತ್ತು ಇಲ್ಲದೇ ಇರುವ ಕಾರಣ ತಮ್ಮನ್ನು ದೇವತೆಗಳಿಗೆ ಬದಲಾಗಿ ಹಿಂದೂಗಳು ಅನ್ನುವಂತ ಹೆಸರನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಿಂದೂಸ್ಥಾನದಲ್ಲಿ ಇರುವಂತವ್ರು ಹಿಂದೂ ಅಂತ ಹೇಳ್ಕೊಳ್ತಾರೆ, ದೇವತೆಗಳು ಸ್ವರ್ಗದಲ್ಲಿ ಇದ್ರು. ಈಗ ನೀವು ಈ ಚಕ್ರವನ್ನ ತಿಳ್ಕೊಳ್ತಾ ಇದ್ದೀರಿ. ಏನೆಲ್ಲ ಯಾರೆಲ್ಲ ಸೆನ್ಸಿಬಲ್ ಇದ್ದಾರೆ ಚೆನ್ನಾ ರೀತಿಯಲ್ಲಿ ತಿಳ್ಕೊಳ್ತಾರೆ. ಹೇಗೆ ತಂದೆ ತಿಳಿಸ್ಕೊಡ್ತಾರೆ ಅದೇ ರೀತಿ ನೀವು ಮಕ್ಕಳು ಕುಳಿತು ರಿಪೀಟ್ ಮಾಡಬೇಕಾಗಿದೆ. ಮುಖ್ಯ ಮುಖ್ಯ ಅಕ್ಷರಗಳನ್ನ ನೋಟ್ ಮಾಡ್ಕೊಳ್ಬೇಕಾಗಿದೆ, ನಂತರ ತಿಳಿಸ್ಕೊಡ್ಬೇಕು. ಬಾಬೋರು ಈ ಈ ಪಾಯಿಂಟ್ಗಳನ್ನ ತಿಳಿಸ್ಕೊಟ್ರು. ಹೇಳ್ರಿ, ನಾನಂತೂ ಗೀತಾ ಜ್ಞಾನವನ್ನ ತಿಳಿಸ್ತಾ ಇದ್ದೇನೆ. ಇದು ಗೀತಾ ಯುಗವಾಗಿದೆ. ನಾಲ್ಕು ಯುಗ ಇದೆ, ಇದು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಇದು ಸಂಗಮ ಯುಗ, ಲೀಪ್ ಯುಗ ಆಗಿದೆ. ಈ ಸಂಗಮ ಯುಗದ ಬಗ್ಗೆ ಯಾರಿಗೂ ಕೂಡ ಏನೂ ಗೊತ್ತೇ ಇಲ್ಲ. ನೀವು ತಿಳ್ಕೊಂಡಿದ್ದೀರಿ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಮನುಷ್ಯ ಶಿವ ಜಯಂತಿಯನ್ನು ಆಚರಣೆ ಮಾಡ್ತಾರೆ, ಆದ್ರೆ ಅದು ಯಾವಾಗ ಬಂತು, ಯಾರ್ ಮಾಡಿದ್ರು, ಇದನ್ನೇನೂ ತಿಳ್ಕೊಂಡೇ ಇಲ್ಲ. ಶಿವ ಜಯಂತಿಯ ನಂತರ ಕೃಷ್ಣ ಜಯಂತಿ, ನಂತರ ರಾಮ ಜಯಂತಿ, ಜಗದಾಂಬೆ ಜಗತ್ಪಿತನ ಜಯಂತಿಯಂತೂ ಯಾರೂ ಆಚರಣೆ ಮಾಡೋದಿಲ್ಲ. ಎಲ್ಲರೂ ನಂಬರ್ ವಾರ್ ಆಗಿ ಬರ್ತಾರೆ. ಈಗ ನಿಮ್ಗೆ ಈ ಎಲ್ಲ ನಾಲೆಡ್ಜು ಸಿಕ್ಕಿದೆ. ಅಚ್ಚಾ, मीठे मीठे सिकिलते बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಮೊದಲನೆಯ ಧಾರಣೆಯ ಮಹಾವಾಕ್ಯ, ನಮ್ಮ ತಂದೆ ಸುಪ್ರೀಂ ಟೀಚರ್, ಸುಪ್ರೀಂ ಸದ್ಗುರು ಆಗಿದ್ದಾರೆ. ಈ ಮಾತುಗಳನ್ನ ಎಲ್ಲರಿಗೂ ಕೂಡ ತಿಳಿಸ್ಕೊಡ್ಬೇಕಾಗಿದೆ. ಅಲಫ್ ಮತ್ತು ಬೇ ಈ ಶಿಕ್ಷಣವನ್ನ ಚೆನ್ನಾಗಿ ಓದ್ಬೇಕು. ಜ್ಞಾನ ಅಂದ್ರೇನೆ ಸೃಷ್ಟಿ ಚಕ್ರದ ಜ್ಞಾನವನ್ನ ಧಾರಣೆ ಮಾಡಿಕೊಂಡು ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ವಿನಾಶ ಅಂದ್ರೆ ಶಬ್ದದಿಂದ ದೂರ ಶಾಂತಿಯಲ್ಲಿ ಹೋಗೋದಾಗಿದೆ. ಏಳು ದಿವಸದ ಕೋರ್ಸ್ ಅನ್ನ ತೆಗೆದುಕೊಂಡು ನಂತರ ಎಲ್ಲಿಯಾದ್ರೂ ಇರಿ, ಆದ್ರೆ ಮುರಳಿಯನ್ನ ಮಿಸ್ ಮಾಡ್ಕೋಬಾರ್ದು. ವರದಾನ, ಸೇವೆಯಲ್ಲಿ ಮಾನ್ ಶಾನ್ ಗೌರವ ಪ್ರತಿಷ್ಠೆಯ ಕಚ್ಚಾ ಫಲವನ್ನ ತ್ಯಾಗ ಮಾಡಿ ಸದಾ ಪ್ರಸನ್ನ ಚಿತ್ತರಾಗಿರುವಂತಹ ಅಭಿಮಾನ ಮುಕ್ತ ಭವ. ಸೇವೆಯಲ್ಲಿ ಗೌರವ ಪ್ರತಿಷ್ಠತೆಯ ಕಚ್ಚಾ ಫಲವನ್ನ ತ್ಯಾಗ ಮಾಡಿ ಸದಾ ಪ್ರಸನ್ನ ಚಿತ್ತರಾಗಿರುವಂತಹ ಅಭಿಮಾನ ಮುಕ್ತ ಅಭಿಮಾನ ಮುಕ್ತ ಆಗಿರಿ. ರಾಯಲ್ ರೂಪದ ಇಚ್ಛೆಯ ಸ್ವರೂಪ ಹೆಸರು, ಕೀರ್ತಿ, ಪ್ರತಿಷ್ಠೆಯಾಗಿದೆ. ಯಾರು ಹೆಸರಿನ ಹಿಂದೆ ಸೇವೆಯನ್ನ ಮಾಡ್ತಾರೆ ಅವರ ಹೆಸರು ಅಲ್ಪಕಾಲಕ್ಕಾಗಿ ಆಗಿಬಿಡುತ್ತದೆ, ಆದರೆ ಶ್ರೇಷ್ಠ ಪದವಿಯಲ್ಲಿ ಹೆಸರು ಉಳಿದು ಬಿಡುತ್ತದೆ. ಏಕೆಂದರೆ ಕಚ್ಚಾ ಫಲವನ್ನ ತಿಂದ ಹಾಗೆ. ಕೆಲವು ಮಕ್ಕಳು ಯೋಚನೆ ಮಾಡುತ್ತಾರೆ, ಸೇವೆಯ ಫಲಿತಾಂಶದಲ್ಲಿ ನನಗೆ ಗೌರವ ಅವಶ್ಯ ಸಿಗಲೇಬೇಕಾಗಿದೆ. ಆದರೆ ಇದು ಗೌರವ ಅಲ್ಲ, ಇದು ಅಭಿಮಾನ ಆಗಿದೆ. ಎಲ್ಲಿ ಅಭಿಮಾನ ಇದೆ ಅಲ್ಲಿ ಪ್ರಸನ್ನತೆ ಇರಲು ಸಾಧ್ಯವಿಲ್ಲ. ಆದ್ದರಿಂದ ಅಭಿಮಾನ ಮುಕ್ತರಾಗಿ ಸದಾ ಪ್ರಸನ್ನತೆಯ ಅನುಭವ ಮಾಡಿರಿ. ಸ್ಲೋಗನ್: ಪರಮಾತ್ಮ ಪ್ರೀತಿಯ ಸುಖದಾಯಿಯ ಉಯ್ಯಾಲೆಯಲ್ಲಿ ತೂಗ್ತಾ ಇದ್ದಾಗ ದುಃಖದ ಅಲೆಗಳು ಬರಲು ಸಾಧ್ಯವಿಲ್ಲ. ಪರಮಾತ್ಮ ಪ್ರೀತಿಯ ಸುಖದಾಯಿ ಉಯ್ಯಾಲೆಯಲ್ಲಿ ತೂಗುತ್ತಿದ್ದಾಗ ದುಃಖದ ಅಲೆಗಳು ಹತ್ತಿರ ಬರಲು ಸಾಧ್ಯವಿಲ್ಲ. ಅಚ್ಚಾ, thank you Baba. Om Shanti.